Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, 5ನೇ ತರಗತಿ, 8ನೇ ತರಗತಿ, 9ನೇ ತರಗತಿಗೆ ನಡಿಬೇಕಾಗಿದ್ದಂತಹ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ಸುಪ್ರೀಂ ಕೋರ್ಟ್ ತಡೆಯನ್ನು ನೀಡಿದೆ ಅಂತಲೇ ಹೇಳ್ಬೋದು. ಹೈಕೋರ್ಟ್ ನೀಡಿದಂತಹ ಮಧ್ಯಂತರ ತೀರ್ಪಿಗೆ ಇವತ್ತು ಸುಪ್ರೀಂ ಕೋರ್ಟ್ ತಡೆಯನ್ನು ನೀಡಿದೆ ಅಂತ ಹೇಳ್ಬೋದು. ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚೋದಕ್ಕೋಸ್ಕರ 5 ಮತ್ತು 8, 9ನೇ ತರಗತಿಗೆ ಪಬ್ಲಿಕ್ ಮಾದರಿಯ ಪರೀಕ್ಷೆಯನ್ನು ನಡೆಸೋದಕ್ಕೆ ಶಿಕ್ಷಣ ಇಲಾಖೆ ಮುಂದಾಗಿದೆ ಅಂತಲೇ ಹೇಳ್ಬೋದು. ಆದರೆ ಖಾಸಗಿ ಶಾಲೆಗಳ ಒಕ್ಕೂಟ ಮಾತ್ರ ಈ ಒಂದು ಪರೀಕ್ಷೆಗಳು ಬೇಡ ಅಂತ ಹೇಳ್ತಿದ್ವು. ಆದರೆ ಪರೀಕ್ಷೆಗೆ ಹೈಕೋರ್ಟ್ ಸಮ್ಮತಿಯನ್ನು ನೀಡಿತ್ತು. ಆದ್ರೀಗ ಸುಪ್ರೀಂ ಕೋರ್ಟ್ ಏನು ತೀರ್ಮಾನವನ್ನು ನೀಡಿದೆ ಅಂತ ಹೇಳೋದಾದರೆ, ಈ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ಒಂದು ತಡೆಯನ್ನು ನೀಡಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಮಾರ್ಚ್ 11ರಿಂದ ಪರೀಕ್ಷೆ ನಡೀತಾ ಇತ್ತು ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗೆಲ್ಲ ಒಂಥರ ಗೊಂದಲ ಆಗಿದೆ ಅಂತಲೇ ಹೇಳ್ಬೋದು. ಈ ಕಡೆ ಪರೀಕ್ಷೆಗೆ ಕಾನ್ಸಂಟ್ರೇಷನ್ ಮಾಡಿ ಓದೋದಾ ಅಥವಾ ಓದೋದೇ ಬೇಡವಾ ಅನ್ನೋ ರೀತಿ ಮಕ್ಕಳಿಗೂ ಕೂಡ ಆಗಿದೆ, ಹಾಗೆಯೇ ಪೇರೆಂಟ್ಸ್ಗಳಿಗೂ ಕೂಡ ತುಂಬಾ ತಲೆನೋವಾಗಿದೆ ಅಂತಲೇ ಹೇಳ್ಬೋದು. ಸೊ ಇವಾಗ ಮಾರ್ಚ್ 14ರಿಂದ ಪರೀಕ್ಷೆ ನಡೀತಾ ಇತ್ತು. ಸೊ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತಹ ಮಾಹಿತಿನೇ. ಸೊ ನಿನ್ನೆ ಏನಾಗಿದೆ ಅಂತ ಅಂದರೆ, ಸುಪ್ರೀಂ ಕೋರ್ಟ್ ಇದಕ್ಕೆ ಬ್ರೇಕನ್ನು ನೀಡಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹೈಕೋರ್ಟ್ ಮಧ್ಯಂತರ ಪರೀಕ್ಷೆಯನ್ನು ಪ್ರಶ್ನಿಸಿ ಖಾಸಗಿ ಶಾಲೆಗಳ ಒಕ್ಕೂಟ ಆಗಿರುವಂತಹ ಒಂದು ರೂಪ್ಸಾ ಹಾಗೂ ಕುಸುಮ ಸಂಘಟನೆಗಳು ಸುಪ್ರೀಂ ಕೋರ್ಟ್ ಮೊರೆಯನ್ನು ಹೋಗಿದ್ರು ಅಂತಲೇ ಹೇಳ್ಬೋದು. ಸೊ ನಿನ್ನೆ ವಿಚಾರಣೆ ಮಾಡಿದಂತಹ ಸುಪ್ರೀಂ ಕೋರ್ಟ್ ಏನಿದೆ, ಒಂದು ಹೈಕೋರ್ಟ್ ಮಧ್ಯಂತರ ತೀರ್ಪನ್ನು ನೀಡಿದರು. ಸೊ ಅದಕ್ಕೆ ಒಂದು ರದ್ದನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಹೈಕೋರ್ಟು ಎಕ್ಸಾಮನ್ನು ನಡೆಸೋದಕ್ಕೋಸ್ಕರ ಒಂದು ಪರ್ಮಿಷನನ್ನು ಕೊಟ್ಟಿದ್ದರು. 11ನೇ ತಾರೀಕಿಂದ ಎಕ್ಸಾಮ್ ಕೂಡ ನಡೀತಾ ಇತ್ತು. ಬಟ್ ಇಲ್ಲಿ ಏನಾಗಿದೆ ಅಂತ ಅಂದರೆ, ನಿನ್ನೆ ಸುಪ್ರೀಂ ಕೋರ್ಟ್ ವಿಚಾರಣೆ ಮಾಡಿದ ನಂತರ ಈ ಒಂದು ಎಕ್ಸಾಮ್ಗೆ ತಡೆಯನ್ನು ನೀಡಿದೆ ಅಂತಲೇ ಹೇಳ್ಬೋದು. ಸೊ ಮೌಲ್ಯಾಂಕನ ಪರೀಕ್ಷೆಗೆ ಕನ್ಫರ್ಮ್ ಆಗಿ ತಡೆ ನೀಡಿದೆ ಸುಪ್ರೀಂ ಕೋರ್ಟ್. ಸೊ ಇಂದು ನಡಿಬೇಕಾಗಿದ್ದಂತಹ ಒಂದು 5 ಹಾಗೆಯೇ 8 ಮತ್ತು 9ನೇ ತರಗತಿ ಪರೀಕ್ಷೆಗಳನ್ನು ಏನು ಮಾಡಿದ್ದಾರೆ ಇವಾಗ ಅಂದರೆ ಮುಂದೂಡಲಾಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವಾಗ ನಡಿಬೇಕಾಗಿದ್ದಂತಹ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ. ಸೊ ಮುಂದಿನ ಆದೇಶವನ್ನು ನೀಡೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಮುಂದುವರಿಬಾರ್ದು ಅನ್ನೋ ಒಂದು ಲೆಕ್ಕದಲ್ಲಿ ಮುಂದಿನ ಆದೇಶದವರೆಗೂ ಮುಂದೂಡುವಂತೆ ಒಂದು ಏನು ಶಾಲೆಗಳಿಗೆ ಸೂಚಿಸಿ, ಸೊ ನಾವು ಹೇಳೋವರೆಗೂ ಕೂಡ, ನಾವು ಪರ್ಮಿಷನ್ ನೀಡೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಎಕ್ಸಾಮನ್ನು ಮಾಡಬಾರ್ದು ಅನ್ನೋ ಒಂದು ಮಾಹಿತಿಯನ್ನು ಶಾಲೆಗಳಿಗೆ ಸೂಚಿಸಿ ಶಾಲೆ ಶಿಕ್ಷಣ ಇಲಾಖೆಯ ಆಯುಕ್ತೆಯಾಗಿರುವಂತಹ ಬಿ ಕಾವೇರಿ ಅವರು ಆದೇಶವನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಏನಾಗಿದೆ ಅಂತ ಅಂದರೆ, ಖಾಸಗಿ ಹಾಗೂ ಸರ್ಕಾರ ಶಾಲೆಗಳ ಗುದ್ದಾಟದಲ್ಲಿ ಇವಾಗ 5 ಮತ್ತು 8 ಮತ್ತು 9ನೇ ತರಗತಿಯ ನಡೆಯಬೇಕಾಗಿದ್ದಂತಹ ಒಂದು ಬೋರ್ಡ್ ಎಕ್ಸಾಮ್ ಇವಾಗ ಗೊಂದಲಮಯವಾಗಿದೆ ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗೆ ಮಾತ್ರ ಅಲ್ಲ, ಪೇರೆಂಟ್ಸ್ಗಳಿಗೂ ಕೂಡ ತುಂಬಾ ಗೊಂದಲ ಆಗಿದೆ. ಸೊ ಎಕ್ಸಾಮ್ ಟೈಮಲ್ಲಿ ಈ ರೀತಿ ಆದರೆ ತುಂಬಾ ತಲೆನೋವು ಅಂತ ಅಂದರೆ ಮಕ್ಕಳು ಇಂಟ್ರೆಸ್ಟಾಗಿ ಓದ್ಕೊಂಡಿರ್ತಾರೆ. ಬಟ್ ಇವಾಗ ಈ ರೀತಿ ಈ ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಖಾಸಗಿ ಸ್ಕೂಲ್ ಆಗಿರ್ಬೋದು, ಇವ್ರ ಮಧ್ಯೆ ಒಂದು ಜಟಾಪಟಿ ನಡೆದ್ಬಿಟ್ಟು ಮಕ್ಕಳು ಇಲ್ಲಿ ಒಂಥರ ಗೊಂದಲ ಮಾಡೋದು ಎಷ್ಟು ಸರಿ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಇವಾಗ ಸದ್ಯಕ್ಕೆ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ. ಮಕ್ಕಳಿಗೆ ಇವಾಗ ಪೋಸ್ಟ್ಪೋನ್ ಆಗಿರೋದು ಕೆಲವೊಬ್ಬರಿಗೆ ಖುಷಿ ಕೂಡ ಆಗಿರುತ್ತೆ. ಸೊ ನೋಡೋಣ ಮುಂದೆ ಯಾವ ದಿನಾಂಕವನ್ನು ಫಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ ಅಂತ ಒಂದು ಮಾಹಿತಿಯನ್ನು ನೀಡಿಲ್ಲ. ಸೊ ಸದ್ಯಕ್ಕೆ ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಖುದ್ದಾಗಿ ಶಾಲೆಗಳಿಗೆ ಈ ಒಂದು ಮಾಹಿತಿಯನ್ನು ಸೂಚಿಸಿ ಶಾಲೆ ಶಿಕ್ಷಣ ಇಲಾಖೆಯ ಆಯುಕ್ತೆ ಆಗಿರುವಂತಹ ಒಂದು ಬಿ ಕಾವೇರಿಯವರು ಖುದ್ದಾಗಿ ಆದೇಶವನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಆದಷ್ಟು ಮತ್ತೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends.